ತುಂಬ ಖುಷಿಯಾಗುತ್ತೆ. Vishwavani ಅನ್ನುವಂಥ ಒಂದು ಪತ್ರಿಕೆ ಸಂಪಾದಕರಾಗಿ ನಮ್ಮ ವಿಶ್ವೇಶ್ವರ ಭಟ್ರಿದ್ದಾಗ ಅವರು ಕೊಡುವಂಥ ಒಂದು ಪ್ರಶಸ್ತಿ ಏನಿದೆ, ಅದಕ್ಕೆ ತುಂಬ ಮಹತ್ವದ ಪ್ರಶಸ್ತಿ. ಅವರು ಸುಮ್ಮನೆ ಯಾರಿಗೂ ಕೊಡುವಂಥದ್ದಲ್ಲ. ಅಂಥ ಒಂದು ಮಾಧ್ಯಮ ದಿಗ್ಗಜ ಕೊಡ್ತಾ ಇರುವಂಥ ಪ್ರಶಸ್ತಿ ಅಂದರೆ ನಮಗೆ ಹೆಮ್ಮೆಯಿಂದ ಸ್ವೀಕರಿಸ್ತೀವಿ. ಖಂಡಿತ ಖುಷಿ ಆಗ್ತಾ ಇದೆ. ನಾನು ಈ ಪ್ರಶಸ್ತಿಯನ್ನು ನನ್ನ ತಂದೆ ತಾಯಿಯರಿಗೆ ಸಮರ್ಪಿಸ್ತಾ ಇದ್ದೇನೆ. ಅವರಿಂದಾಗಿ ನಾನು ಇವತ್ತು ಈ ಮಟ್ಟಕ್ಕೆ ಬಂದಿದ್ದೇನೆ. ನನ್ನ ಸ್ಫೂರ್ತಿ ನನ್ನ ತಂದೆ ಮತ್ತು ನನ್ನ ಕುಟುಂಬ, ನನ್ನ ಹೆಂಡತಿ, ನನ್ನ ಮಕ್ಕಳು ಎಲ್ಲರೂ ಕೂಡ ಅವರಿಗೆ ಇದನ್ನು ಸಮರ್ಪಿಸ್ತಾ ಇದ್ದೇನೆ. ಮತ್ತು ಪರ್ವ ಗ್ರೂಪ್ನ ಜೊತೆಗೆ ನಮ್ಮ ಫೌಂಡರ್ ನೀಲೇಶ್ ಬಂದಿದ್ದಾರೆ, ಅವ್ರಿಗೂ ಕೂಡ ಈ ಪ್ರಶಸ್ತಿ ಸಿಕ್ಕಿದೆ. ಹಂಗಾಗಿ ಅದು ಕೂಡ ಸಂತೋಷ ತಂದಿದೆ. Vishwavani ತಂಡಕ್ಕೆ ನಾನು ಸ್ಪೆಷಲಿ ನಮ್ಮ ವಿಶ್ವೇಶ್ವರ ಭಟ್ರಿಗೆ ಧನ್ಯವಾದ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಇಂಥ ತಿಂಪು ಅಂತ ಒಂದು ಒಳ್ಳೆ ಸ್ವರ್ಗದಂಥ ಜಾಗದಲ್ಲಿ ಕರ್ಕೊಂಡು ಬಂದು ಇಂದು ಪ್ರಶಸ್ತಿಯನ್ನು ನೀಡಿದ್ದಾರೆ. ಅವರಿಗೆ ಧನ್ಯವಾದಗಳು. ಮತ್ತಷ್ಟು ಎಲ್ಲ ಪ್ರಶಸ್ತಿ ಪುರಸ್ಕೃತರು ಶುಭವಾಗಲಿ ಅಂತೇಳಿ ಹಾರೈಸ್ತೀನಿ.
ಮುಂದಿನ ಯುವ ಉದ್ಯಮಿಗಳಿಗೆ ತಾವೇನು ಸಂದೇಶ ಕೊಡಕ್ಕೆ ಇಷ್ಟಪಡ್ತೀರಾ ಸರ್?
ಯುವ ಉದ್ಯಮಿಗಳಿಗೆ ಗುರಿಯೊಂದೇ ಇಟ್ಕೊಂಡು ಸಾಕ್ತಾ ಇದ್ದರೆ ಹಲವಾರು ದಾರಿಗಳು ಬರುತ್ತೆ, ಹಲವಾರು ಅವಕಾಶಗಳು ಬರುತ್ತೆ. ಹಂಗಾಗಿ ಗುರಿಯನ್ನು ಯಾವತ್ತೂ ತಪ್ಪಬಾರ್ದು. ಆಮೇಲೆ ಪ್ರಯತ್ನಗಳು ಸಾಗ್ತಾನೆ ಇರಬೇಕು. ನಿರಂತರವಾಗಿದ್ದಾಗ ಮಾತ್ರ ನಮಗೆ ಯಶಸ್ಸು ಸಾಧ್ಯ. ಹಂಗಾಗಿ ತಮ್ಮ ಪ್ರಯತ್ನ ನಡೀತಾ ಇರಲಿ, ನೀವು ಗುರಿ ತಲುಪುವವರೆಗೂ ನಡೀತಾ ಇರಲಿ.
Congratulation, thank you sir.
ಧನ್ಯವಾದ.